ಸ್ನೇಹಿತರೆ, Iran ಹಾಗೆ Israel ಮಧ್ಯೆ ಬಹಳ ಘೋರವಾದ ಯುದ್ಧ ನಡೀತಾ ಇದೆ. ಇಸ್ರೇಲ್ನ ಬಳಿ ಹಾಗೆ ಇರಾನ್ನ ಬಳಿ ಶಸ್ತ್ರಾಸ್ತ್ರಗಳಿಗೇನೂ ಕಮ್ಮಿ ಇಲ್ಲ. ಎರಡೂ ದೇಶಗಳ ಬಳಿ ಸಾಕಷ್ಟು ಶಸ್ತ್ರಾಸ್ತ್ರಗಳಿವೆ. ಇದೀಗ ಇರಾನ್ನ ಮೇಲೆ Israel ದಾಳಿ ಮಾಡುವಂತಹ ಕ್ಷಿಪಣಿಯ ಕುರಿತು ನೋಡೋಣ. ಈ ಕ್ಷಿಪಣಿಯ ಶಕ್ತಿ ಏನು, ಇದು ಯಾವ ರೀತಿಯಲ್ಲಿ ವಿನಾಶವನ್ನ ಉಂಟು ಮಾಡುತ್ತೆ, ಯಾವ ರೀತಿಯಲ್ಲಿ ಶತ್ರು ದೇಶಗಳಿಗೆ ಸಮಸ್ಯೆಯನ್ನ ಉಂಟು ಮಾಡುತ್ತೆ, ಯಾವುದು ಮಿಸೈಲ್, ಇದರ ಕುರಿತು ನೋಡೋಣ. ಸ್ನೇಹಿತರೆ, ಇಸ್ರೇಲ್ನಿಂದ Iran ಸುಮಾರು ಒಂದು ಸಾವಿರದ ಏಳ್ನೂರು ಕಿಲೋಮೀಟರ್ ದೂರವಿದೆ. ಅಂತಹ ಪರಿಸ್ಥಿತಿಯಲ್ಲಿ Iran ವಿರುದ್ಧ ಪ್ರತೀಕಾರ ತೀರಿಸಬಲ್ಲಂತಹ ಯಾವ ಕ್ಷಿಪಣಿಯನ್ನ Israel ಹೊಂದಿದೆ ಅಂತ ತಿಳಿಯೋದು ತುಂಬಾ ಒಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಅಂತ ಹೇಳಬಹುದು. Israel ಹತ್ರ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿವೆ. ಇದು ಒಂದು ಸಾವಿರದ ಏಳ್ನೂರು ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರವನ್ನ ಸುಲಭವಾಗಿ ಕ್ರಮಿಸಿ Iran ಅನ್ನ ನಾಶಪಡಿಸ್ತದೆ. ಇಸ್ರೇಲ್ನ ಶಕ್ತಿಶಾಲಿ ಜೆರಿಕೋ ತ್ರೀ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ವ್ಯಾಪ್ತಿ ನಾಲ್ಕು ಸಾವಿರದ ಎಂಟುನೂರರಿಂದ ಆರು ಸಾವಿರದ ಐನೂರು ಕಿಲೋಮೀಟರ್ ಆಗಿದೆ. ಇದು ದೂರದಲ್ಲಿರುವಂತಹ ಶತ್ರುಗಳನ್ನ ಕೊಲ್ಲಿಕ್ಕೆ Israel ಸೈನ್ಯಕ್ಕೆ ಅದ್ಭುತ ಶಕ್ತಿಯನ್ನ ನೀಡ್ತದೆ. Israel ಎರಡು ಸಾವಿರದ ಹನ್ನೊಂದರಿಂದ ಈ ಕ್ಷಿಪಣಿಯನ್ನ ಬಳಸ್ತಾ ಇದೆ. ಇನ್ನು ಜೆರಿಕೋ ತ್ರೀ ಮೂರು ಹಂತದ ಮಧ್ಯಮ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಈ ಕ್ಷಿಪಣಿಯ ಉದ್ದ ಸರಿಸುಮಾರು ಹದಿನೈದು ಪಾಯಿಂಟ್ ಐದರಿಂದ ಹದಿನಾರು ಮೀಟರ್ ಮತ್ತು ದಪ್ಪ ಒಂದು ಪಾಯಿಂಟ್ ಐದು ಆರು ಮೀಟರ್. ಇದರ ಉಡಾವಣಾ ತೂಕ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೆಜಿ. ಆದರೆ ಪೇಲೋಡ್ ತೂಕ ಒಂದು ಸಾವಿರದಿಂದ ಒಂದು ಸಾವಿರದ ಮುನ್ನೂರು ಕೆಜಿಯವರೆಗೆ ಇರ್ತದೆ. ಇನ್ನು ವರದಿಗಳ ಪ್ರಕಾರ ಈ ಕ್ಷಿಪಣಿಯು ಏಳ್ನೂರ ಐವತ್ತು ಕೆಜಿ ಪರಮಾಣು ಸಿಡಿತಲೆಯನ್ನು ಹೊಂದಿದೆ. ಇದರ ಸಾಮರ್ಥ್ಯ ನೂರ ಐವತ್ತರಿಂದ ನಾನ್ನೂರು ಕಿಲೋಮೀಟರ್ಗಳ ನಡುವೆ ಇದೆ. ಪೇಲೋಡ್ ಡಿಕೋಯ್ಸ್ ಮತ್ತು ಬಹು ಸ್ವತಂತ್ರವಾಗಿ ಗುರಿಪಡಿಸಬಹುದಾದ ಆರ್ವಿಗಳನ್ನು ಒಳಗೊಂಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಸಣ್ಣ ಪರಮಾಣು ಸಿಡಿತಲೆಗಳನ್ನು ಹೊಂದಿರ್ತದೆ. ಈ ಬ್ಯಾಲಿಸ್ಟಿಕ್ ಕ್ಷಿಪಣಿಯು ಜಡತ್ವ ಮಾರ್ಗದರ್ಶನದೊಂದಿಗೆ ರೇಡಾರ್ ಮಾರ್ಗದರ್ಶಿ ಸಿಡಿತಲೆಗಳನ್ನು ಬಳಸ್ತದೆ. ಅಕ್ಟೋಬರ್ ಒಂದರ ರಾತ್ರಿ Iran Israel ಮೇಲೆ ಅತಿದೊಡ್ಡ ದಾಳಿಯನ್ನು ಪ್ರಾರಂಭಿಸಿತು. ಇದರಲ್ಲಿ ನೂರ ಎಂಬತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಹಾರಿಸಲಾಯಿತು. ಆದರೆ ಈ ಹೆಚ್ಚಿನ ಕ್ಷಿಪಣಿಗಳನ್ನು Israel, ಅಮೆರಿಕ ಮತ್ತು ಜೋರ್ಡಾನ್ ನಿಯೋಜಿಸಿದ ಕ್ಷಿಪಣಿ ವಿರೋಧಿ ರಕ್ಷಣಾ ವ್ಯವಸ್ಥೆಯಿಂದ ನಿಲ್ಲಿಸಲಾಗಿದೆ. ಇರಾನ್ನ ಈ ವೈಮಾನಿಕ ದಾಳಿಯು ಏಪ್ರಿಲ್ನಲ್ಲಿ ನಡೆಸಿದಂತಹ ದಾಳಿಗಿಂತ ಹೆಚ್ಚು ಅಪಾಯಕಾರಿಯಾಗಿದೆ. ಈಗ Israel ಕೂಡ Iran ಮೇಲೆ ದಾಳಿ ಮಾಡಲಿಕ್ಕೆ ನಿರ್ಧರಿಸಿದೆ. ಟೆಹ್ರಾನ್ನ ಎಲ್ಲಾ ಗುರಿಗಳ ಮೇಲೆ ಕ್ಷಿಪಣಿಗಳನ್ನು ಹಾರಿಸೋದಾಗಿ Israel ಹೇಳಿದೆ. ಇನ್ನು ಅಕ್ಟೋಬರ್ ಎರಡರಂದು Iran ದಾಳಿಯ ಮರುದಿನ Israel ಪ್ರಧಾನಿ Benjamin Netanyahu ತಮ್ಮ ದೇಶದ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ Iran ವಿರುದ್ಧ ಪ್ರತೀಕಾರದ ಕ್ರಮಕ್ಕೆ ಕರೆ ನೀಡಿದ್ರು. ದಾಳಿ ಮಾಡುವ ಮೂಲಕ Iran ದೊಡ್ಡ ತಪ್ಪನ್ನ ಮಾಡಿದ್ದು ಅದರ ಪರಿಣಾಮವನ್ನ ಅನುಭವಿಸಬೇಕಾಗ್ತದೆ ಅಂತ ಹೇಳಿದ್ರು. ಕ್ಷಿಪಣಿ ದಾಳಿಗೆ ಪ್ರತಿಕ್ರಿಯೆಯಾಗಿ Iran ಶೀಘ್ರದಲ್ಲಿಯೇ ನೋವಿನ ಪಾಠವನ್ನ ಕಲಿಯಲಿದೆ ಅಂತ ಹೇಳಿದ್ರು.